ನಮಸ್ಕಾರ ವೀಕ್ಷಕರೇ. ನಮ್ಮ ನಿದ್ದೆಯ ಆಳದಲ್ಲಿ ಕನಸುಗಳು ಒಂದು ಅಜ್ಞಾತ ಲೋಕವನ್ನು ತೆರೆಯುತ್ತವೆ. ಪ್ರತಿ ಕನಸು ಒಂದು ಸಂಕೇತ, ಒಂದು ಸಂದೇಶ, ಒಂದು ಶಕ್ತಿಯ ಅನುಭವವನ್ನು ಕೊಡುತ್ತವೆ. ಕನಸಿನ ರಹಸ್ಯಗಳು ಸರಣಿಗೆ ಸ್ವಾಗತ. ಇಲ್ಲಿ ನಾವು ಕನಸುಗಳ ಹಿಂದಿರುವ ಆಧ್ಯಾತ್ಮಿಕ ಮತ್ತು ಮನೋವಿಜ್ಞಾನಾತ್ಮಕ ಅರ್ಥಗಳನ್ನು ಅನಾವರಣಗೊಳಿಸಲಿದ್ದೇವೆ. ಇಂದು ನಾವು ತಿಳಿದುಕೊಳ್ಳೋಣ, ಕನಸಿನಲ್ಲಿ ಮಹಿಳೆಯೊಂದಿಗೆ ಸಂಭೋಗ ಅಥವಾ ಪ್ರೇಮದ ದೃಶ್ಯ, ಇದರ ನಿಜವಾದ ಅರ್ಥ ಏನು? ನೀವು ಎಂದಾದರೂ ಯಾವುದಾದರೂ ಮಹಿಳೆಯೊಂದಿಗೆ ಪ್ರೇಮಿಸುತ್ತಿರುವಂತೆ ಅಥವಾ ಸಂಭೋಗದಲ್ಲಿರುವಂತೆ ಕನಸಿನಲ್ಲಿ ಕಾಣುತ್ತಿದ್ದೀರಾ? ಇಂಥ ಕನಸುಗಳು ನಮ್ಮಲ್ಲಿ ಅಚ್ಚರಿ, ಕುತೂಹಲ, ಕೆಲವೊಮ್ಮೆ ಗಿಲ್ಟಿಯನ್ನು ಹುಟ್ಟಿಸುತ್ತವೆ. ಆದರೆ ಇವು ಕೇವಲ ಕಲ್ಪನೆಗಳೇನಾ? ಅಥವಾ ಈ ದೃಶ್ಯಗಳ ಹಿಂದೆ ಯಾವುದಾದರೂ ಆಳವಾದ ಅರ್ಥವಿದೆಯಾ? ಕನಸುಗಳು ನಮ್ಮ ಅಂತರಂಗದ ಕನ್ನಡಿ ಇದ್ದಂತೆ. ನಾವು ಪ್ರತಿದಿನ ಅನುಭವಿಸುವ ಸಂತೋಷ, ಬೇಸರ, ಬಯಕೆಗಳು ಇವೆಲ್ಲವೂ ರಾತ್ರಿಯ ವೇಳೆ ಮನಸ್ಸಿನ ಪರದೆಯ ಮೇಲೆ ಚಿತ್ರಗಳಾಗಿ ಮೂಡುತ್ತವೆ. ಕೆಲ ಕನಸುಗಳು ಕೇವಲ ಭಾವನಾತ್ಮಕ ಪ್ರತಿಫಲದಂತಿದ್ದರೆ, ಇನ್ನು ಕೆಲವು ಆತ್ಮದ ಆಳದಿಂದ ಬಂದ ಸಂದೇಶಗಳಂತಿರುತ್ತವೆ. ಪ್ರಾಚೀನ ಭಾರತೀಯ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಮಹಿಳೆಯ ರೂಪ ಕಾಣಿಸುವುದು ಶಕ್ತಿ, ಸೃಜನಶೀಲತೆ ಮತ್ತು ಆಕರ್ಷಣೆಯ ಪ್ರತೀಕ. ಪ್ರೇಮ ಅಥವಾ ಸಂಭೋಗದ ದೃಶ್ಯಗಳು ಮನಸ್ಸಿನ ಲೈಂಗಿಕ ಆಶೆಗಳಿಗಿಂತಲೂ ಹೆಚ್ಚು ಆಧ್ಯಾತ್ಮಿಕ ಶಕ್ತಿಯ ಚಲನೆಯನ್ನು ಸೂಚಿಸುತ್ತವೆ. ಅಪರಿಚಿತ ಮಹಿಳೆಯೊಂದಿಗೆ ಇಂಥ ಕನಸು ಕಾಣಿಸಿದರೆ ಅದು ಹೊಸ ಶಕ್ತಿಯ ಪ್ರವೇಶ, ಆರ್ಥಿಕ ಲಾಭ ಅಥವಾ ಹೊಸ ಅವಕಾಶದ ಸಂಕೇತವೆಂದು ಹೇಳಲಾಗಿದೆ. ಆದರೆ ಪರಿಚಿತ ಮಹಿಳೆಯೊಂದಿಗೆ ಕಂಡರೆ ಅದು ಅಂತರಂಗದ ಬಾಂಧವ್ಯ ಅಥವಾ ಹಿಂದಿನ ಜನ್ಮದ ಕರ್ಮ ಸಂಬಂಧವನ್ನು ತೋರಿಸುತ್ತದೆ. ಕನಸು ಶಾಂತಿಯುತವಾಗಿ ಮನಸ್ಸಿಗೆ ಸಂತೋಷವನ್ನುಂಟು ಮಾಡಿದರೆ ಅದು ಶುಭ ಸೂಚನೆ. ಆದರೆ ಅಶಾಂತಿ ಅಥವಾ ಪಾಪಭಾವನೆ ಮೂಡಿಸಿದರೆ ಅದು ಮನಸ್ಸಿನ ತಳಮಳ ಅಥವಾ ಅತೃಪ್ತಿಯ ಸೂಚನೆ. ಇನ್ನು ಆಧುನಿಕ ಮನೋವಿಜ್ಞಾನಿಗಳು ಇಂಥ ಕನಸುಗಳನ್ನು ಬೇರೆಯ ದೃಷ್ಟಿಯಿಂದ ವಿಶ್ಲೇಷಿಸುತ್ತಾರೆ. ಫ್ರಾಯ್ಡ್ ಪ್ರಕಾರ ಇವು ಅವಚೇತನ ಮನಸ್ಸಿನ ಒತ್ತಡ ಅಥವಾ ಅಪೂರ್ಣ ಬಯಕೆಯ ಪ್ರತಿಫಲ. ಆದರೆ ಕಾರ್ಲ್ ಜಂಗ್ ಹೇಳುವಂತೆ ಇಂಥ ಕನಸುಗಳಲ್ಲಿ ನಾವು ನಮ್ಮೊಳಗಿನ ಅನಿಮಾ, ಅಂದರೆ ಸ್ತ್ರೀ ಶಕ್ತಿ ಯೊಂದಿಗಿನ ಸಂಯೋಗವನ್ನು ಅನುಭವಿಸುತ್ತೇವೆ. ಹೀಗಾಗಿ ಇಂಥ ಕನಸುಗಳನ್ನು ನಾಚಿಕೆಯ ದೃಷ್ಟಿಯಿಂದ ನೋಡುವ ಅಗತ್ಯವಿಲ್ಲ. ಅವು ನಮ್ಮೊಳಗಿನ ಸೃಜನಶೀಲ ಶಕ್ತಿ, ಪ್ರೇಮಶಕ್ತಿ ಮತ್ತು ಭಾವನಾತ್ಮಕ ಅಗತ್ಯಗಳ ಪ್ರತಿಬಿಂಬ.
ನೀವು ಇಂಥ ಕನಸು ಕಂಡಾಗ ಹೆದರಬೇಡಿ, ಬದಲಿಗೆ ಅದನ್ನು ಅರ್ಥ ಮಾಡಿಕೊಳ್ಳಿ. ನೀವು ಗಮನಿಸಬೇಕಾದ ಕೆಲವು ಅಂಶಗಳು ಇಂತಿವೆ. ಒಂದು, ಕನಸಿನ ಭಾವನೆ. ಶಾಂತಿ ಮತ್ತು ಸಂತೋಷ ಇದ್ದರೆ ಶುಭ ಸೂಚನೆ, ಅಶಾಂತಿ ಇದ್ದರೆ ಒಳಗಿನ ಸಂಘರ್ಷ. ಎರಡು, ಯಾರ ಜೊತೆ ಕಾಣಿಸಿದ್ದೀರಿ? ಅಪರಿಚಿತರೆಂದರೆ ಹೊಸ ಅವಕಾಶ ಅಥವಾ ಬದಲಾವಣೆಯ ಸೂಚನೆ, ಪರಿಚಿತರಾದರೆ ಕರ್ಮ ಬಾಂಧವ್ಯ. ಮೂರು, ಸ್ವಪ್ನ ಡೈರಿ ಇಟ್ಟುಕೊಳ್ಳಿ, ಕನಸುಗಳನ್ನು ಬರೆಯಿರಿ. ಕಾಲಕ್ರಮೇಣದಲ್ಲಿ ಅವು ಜೀವನದ ಮಾದರಿಗಳನ್ನು ತೋರಿಸುತ್ತವೆ. ಈ ಶಕ್ತಿಯನ್ನು ಸರಿಯಾಗಿ ಹರಿಸಲು ಪ್ರತಿದಿನ ಬೆಳಗ್ಗೆ ಧ್ಯಾನ ಅಥವಾ ಪ್ರಾಣಾಯಾಮ ಮಾಡಿ. ಮನಸ್ಸು ಚಂಚಲವಾಗಿದ್ದರೆ ಕಾಮ ಬೀಜ ಮಂತ್ರ ಅಥವಾ ದೇವಿ ಬೀಜ ಮಂತ್ರ ಪಠಿಸಿ. ಅದು ಈ ಶಕ್ತಿಯನ್ನು ಸೃಜನಶೀಲತೆ ಮತ್ತು ಆಧ್ಯಾತ್ಮಿಕತೆಯ ಕಡೆಗೆ ಪರಿವರ್ತಿಸುತ್ತದೆ. ಇನ್ನು ಕೊನೆಯದಾಗಿ ಹೇಳುವುದೇನೆಂದರೆ, ಕನಸಿನಲ್ಲಿ ಮಹಿಳೆಯೊಂದಿಗೆ ಪ್ರೇಮ ಅಥವಾ ಸಂಭೋಗದ ದೃಶ್ಯ ಕಾಣುವುದು ಅಶುಭವಲ್ಲ. ಅದು ನಿಮ್ಮೊಳಗಿನ ಶಕ್ತಿ, ಪ್ರೇಮ ಮತ್ತು ಭಾವನಾತ್ಮಕ ಬಾಂಧವ್ಯದ ಸಂಕೇತ. ಈ ಕನಸುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅವು ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ, ಆತ್ಮವಿಶ್ವಾಸ ಮತ್ತು ಬೆಳವಣಿಗೆಗೆ ಮಾರ್ಗದರ್ಶಕಗಳಾಗುತ್ತವೆ. ಕನಸುಗಳನ್ನು ನೋಡಿ ಹೆದರಬೇಡಿ, ಅವುಗಳನ್ನು ಕೇಳಿ ಅರಿತುಕೊಳ್ಳಿ. ಪ್ರತಿ ಕನಸಿನಲ್ಲೂ ಒಂದು ಸಂದೇಶವಿರುತ್ತದೆ. ಅದು ನಿಮ್ಮ ಆತ್ಮದ ಧ್ವನಿ. ನಿಮಗೆ ಯಾವುದಾದರೂ ಕನಸಿನ ಬಗ್ಗೆ ಪ್ರಶ್ನೆಗಳಿದ್ದರೆ ಅಥವಾ ಬೇರೆ ಕನಸುಗಳ ಬಗ್ಗೆ ತಿಳಿಯುವ ಉತ್ಸಾಹ ಇದ್ದರೆ ಕಾಮೆಂಟಲ್ಲಿ ಬರೆಯಿರಿ. ಅದರ ಮೇಲೆ ಮುಂದೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಧನ್ಯವಾದಗಳು.